ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈಗ ನೋಡತ್ತೇವಲ್ಲ, ಈ ಕಬ್ಬ S N K ಕಬ್ಬ ಇದು ಕರೆಕ್ಟ್ ಟೈಮ್ಗೆ ಎರಡೂವರೆ ತಿಂಗಳ ಕಬ್ಬ ಐತಿ ನೋಡತ್ತಾರಲ್ಲ. ಈ ಕಬ್ಬಿನ ಬೆಳವಣಿಗೆ ಅದ್ಭುತ ಅಂತ ಹೇಳ್ಕ್ಯಾರ. ನಾನು ನನ್ನ ರೈತ ಮಿತ್ರರಿಗೆ ಇವತ್ತಿನ ದಿವಸ ನನ್ನ ಅಗದಿ ಆತ್ಮವಿಶ್ವಾಸದಿಂದ ಹೇಳ ಬಯಸ್ತೇನೆ. ಯಾಕಂತಂದ್ರೆ ಇದನ್ನು ನಾನು ಕಬ್ಬ ಅಗದಿ ಹಿಂದೆ ಹಾಕೇನು. ಹಿಂದಾಗ ಅಂತಂತಂದ್ರೆ ನಾ ಫೆಬ್ರವರಿ ಹದಿನೈದರ ಮುಂದೆ ಇದು ಕಬ್ಬು ಹಾಕೇನು. ಈ ಕಬ್ಬು ನೋಡಿದ್ರೆ ಅಗದಿ ಮಜಬೂತ ಕಬ್ಬು ಬಂದೈತಿ. ಅದಕ್ಕಾಗಿ ಇದನ್ನು ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳ ಬಯಸ್ತೇನೆ. ಈಗ ನಾವೇನು ನೋಡತ್ತವಲ್ಲ, ಈ ಕಬ್ಬಿನ ಬೆಳವಣಿಗೆನ ಮಜಬೂತ ಅಂತ ಕ್ಯಾರ ನಾನು ಇವತ್ತಿನ ದಿವಸ ನಾ ಹೇಳ್ತನು. ಯಾಕಂತಂದ್ರೆ ಈ ಕಬ್ಬ ನೋಡ್ರ, ಕಬ್ಬಿನ ಸಾಲನ ಹೊರಿಗಂಟ್ಲೆ ತೆಕ್ಕಿ ಗಂಟ್ಲೆ ಸಾಲ ಆಗಿದಾವೆ. ನಾನು ರೈತ ಮಿತ್ರನಾಗ ಏನು ಹೇಳ್ತಾ ಅಂತಂದ್ರೆ ನೋಡತ್ತಲ್ಲ, ಈ ಕಬ್ಬ ಹಿಂಗಾಗಕ್ಕೆ ಕಾರಣ ಏನಂತಂದ್ರೆ ನಾನು ಇದನ್ನು ಕಬ್ಬ ಹುಟ್ಟಿದ ಕೂಡಲೇ ನಲವತ್ತೈದು ದಿವ್ಸಕ್ಕೆ ಅನ್ಕೊಡ್ದ ನಾನು ಇದನ್ನ ಸುಳಿ ಕಿತ್ತನು. ಸುಳಿ ಕಿತ್ತ ಮ್ಯಾಲ ಈ ಥರನಾಗಿ ಮರಿ ಹೊಡತ್ತೆ ನೋಡ್ತಾರಲ್ಲ. ಇದಕ್ಕೆಲ್ಲ ಕಾರಣ ಏನು, ನಾವು ಸುಳಿ ಕೀಳ್ತಾವಲ್ಲ, ಸುಳ್ಳಿ ಕೀಳೋದ್ರಿಂದ ಈ ಥರ ಕಬ್ಬಾಗೈತಿ ನೋಡ್ರಿ. ಇದು ನಾಲ್ಕು ಪುಟ್ಟಿನ ಸಾಲ, ನಾಲ್ಕು ಪುಟ್ಟಿನ ಸಾಲ ಈಗ ಸದ್ಯ ಎಲ್ಲ ಜಬರ್ದಸ್ತ್ ಕುಡಿಯೈತಿ ನೋಡ್ತಾರಲ್ಲ. ನಾನು ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಇದನ್ನು ಸಂಪೂರ್ಣವಾಗಿ ಇದರ ಬಗ್ಗೆ ಹೇಳ್ತಾನು ನೋಡ್ರಿ. ಇದು S N K ಕಬ್ಬ, ಇದು ಫುಲ್ ಹೆಲ್ದಿನೂ ಐತಿ, ಆಮೇಲೆ ಗರಿನೂ ಅಗಲು ಐತಿ ನೋಡ್ರಿ. ಈ ಕಬ್ಬ ನಾವು ಹಾಕ್ಯಾರ ಕರೆಕ್ಟ್ ಟೈಮಿಗೆ ಎರಡೂವರೆ ತಿಂಗಳಾಗೈತಿ. ಕಬ್ಬು ಮಾತ್ರ ಇದು ಭಾಳ ಜಬರ್ದಸ್ತ್ ಬಂದೈತಿ ಮತ್ತು ಕಬ್ಬ ನೋಡೋಂಗೈತಿ ನೋಡ್ರ. ಈಗ ನಾ ಇದನ್ನು ಸುಳಿ ಕಿತ್ತೋದ್ರಿಂದ ಈ ಕಬ್ಬು ಯಾವ ಥರ ಆಗೈತೆ ಅಂತ ಕ್ಯಾರ ನಾನು ಇವತ್ತಿನ ದಿವಸ ನನ್ನ ರೈತ ಮಿತ್ರರಿಗೆ ನಾನು ತೋರಿಸ್ತೇನೆ ನೋಡ್ರ. ಈ ಸದ್ಯ ನಾವು ಸುಳಿ ಕಿತ್ತಲ್ಲ, ಸುಳಿ ಕಿತ್ತ ಮ್ಯಾಲ ಈ ಕಬ್ಬ ನೋಡ್ರಿ ಈ ಥರನಾಗೆ ಮರಿ ಹೊಡತಿ ನೋಡ್ತಲ್ಲ. ಈ ಥರನಾಗಿ ಸಬಂದ್ ಒಂದು ಸಾಲ ಅಂತಂತಂದ್ರೆ ಇದು ತೆಕ್ಕಿ ಗಡತರ ಆಗುವಂಗ ಮರಿ ಹೊಡತಿ ನೋಡ್ರಿ. ಮತ್ತು ಕಬ್ಬಿನ ಮರಿಯನು ಫುಲ್ ಹೆಲ್ದಿ ಐತಿ ನೋಡ್ತಲ್ಲ ನೋಡ್ರಿ. ಬರ್ರಿ ನಾ ಹಂಗೆ ಮುಂದೆ ಹೋಗೋಣ. ನಾವು ಈ ಕಬ್ಬ ಒಮ್ಮೆ ನೋಡಿದ್ರೆ ಮತ್ತೆ ಮತ್ತೆ ನೋಡುವಂಗೆ ಅನಿಸ್ತತಿ ನೋಡತ್ತಲ್ಲ. ಈ ಕಬ್ಬಿನ ಬೆಳವಣಿಗೆ ಹಂಗೈತಿ. ನಾವು ಒಮ್ಮೆ ಹೊಲಕ್ಕೆ ಬಂದ ನಾವು ಈ ಹೊಲ ನೋಡಿದ್ವು ಅಂತಂದ್ರೆ ಮತ್ತೆ ನಾವು ಇನ್ನೂ ನೋಡ್ಬೇಕಪ್ಪ ಅನ್ನುವಂಗೆ ಅನಿಸ್ತೈತಿ. ಯಾಕಂದ್ರೆ ಈ ಕಬ್ಬಿನ ಬೆಳವಣಿಗೆ ಹಂಗೈತಿ.
ಈ ಕಬ್ಬು ನಮಗೆ ನೋಡಾಕ ಎಲ್ಲಿ ಸಿಗತ್ತಪ್ಪ ಅಂತಂತಂದ್ರೆ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಇಂಚಲ ಗ್ರಾಮದ ಈ ಕಬ್ಬು ಐತಿ. ಈ ಕಬ್ಬ ಅಗದಿ ಜಬರ್ದಸ್ತ್ ಕಬ್ಬು ಐತಿ. ಇದು ಮರಿನೂ ಹಂಗೆ ಹೊಡೆದೈತಿ, ಬೆಳವಣಿಗೆನೂ ಹಂಗೆ ಐತಿ. ಮತ್ತು ಈ ಕಬ್ಬಿಗೆ ಇಲ್ಲಿ ಮಟ್ಟ ಯಾವುದೋ ರೋಗವೂ ಇಲ್ಲ. ನೋಡ್ತಾರಲ್ಲ ನೋಡ್ರಿ, ಈ ಕಬ್ಬ ಹಿಂಗೆ ಬೆಳ ಬೆಳವಣಿಗೆ ಒಳಗೆ ಇದೇ ಥರ ಹಿಂಗೆ ಮುಂದೆ ಹೋದ್ರೆ ಇದು ಎಕರೆಗೆ ನಮ್ಮ ಕಮ್ಮಿಂದ ಕಮ್ಮಿ ಅರವತ್ತರಿಂದ ಎಂಬತ್ತು ಟನ್ ಮಟ್ಟ ಇಳುವರಿ ಬರ್ತದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಯಾಕಂತಂದ್ರೆ ಇದು ನಮಗೆ ನೋಡಾಕ ಬೆಳೆನ ಹಂಗೈತಿ. ನೋಡ್ತಾರಲ್ಲ, ಇದು ನಮಗೆ ನೋಡಾಕ ಬೆಳೆನ ಹಂಗೈತಿ. ಯಾಕಂತಂದ್ರೆ ಇಡೀ ಸಾಲನು ಪ್ರತಿಯೊಂದು ಸಾಲನು ತೆಕ್ಕಿ ಗರ್ತ ಮರಿ ಆಗೈತಿ ಅದು. ನೋಡ್ತಾರಲ್ಲ, ನೋಡ್ರಿ ನೋಡ್ರಿ ಈ ಸಾಲು ನೋಡ್ರಿ, ಆಮೇಲೆ ಈ ಸಾಲು ನೋಡ್ರಿ, ಪ್ರತಿಯೊಂದು ಸಾಲು ನಮ್ಗೆ ತೆಕ್ಕಿ ಗಡತ್ರ ಮರಿ ಆಗೈತಿ. ಇದನ್ನೆಲ್ಲ ನೋಡಿದ್ರೆ ನಾವು ಇಳುವರಿ ಬಂಪರ್ ಐತೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ಇವತ್ತಿನ ದಿವಸ ಹೇಳ್ತಾನು. ಮತ್ತು ಈ ಕಬ್ಬ ಇಲ್ಲಿ ಮಟ್ಟ ಬರಾಕ ನಾ ಇದಕ್ಕೆ ಏನೇನ ಗೊಬ್ಬರ ಹಾಕ್ಯೇನು, ಮತ್ತು ಗೊಬ್ಬರ ಯಾವ್ದನ್ನ ಹೋಗದನು, ಆಮೇಲೆ ಇದಕ್ಕೆ ಎಣ್ಣೆ ಯಾವ್ದನ್ನು ಹೊಡೆದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನು. ನೋಡತ್ತವಲ್ಲ, ಈ ಕಬ್ಬ ಈ ಹಿಂಗೆ ಬೆಳೆ ಬರಾಕ ಕಾರಣ ಏನಂತಂತಂದ್ರೆ ನಾನು ಪೈಲೇದಾಗಿ ಏನು ಮಾಡಿನಪ್ಪ ಅಂತಂತಂದ್ರೆ ಕಬ್ಬು ತುಳಿದ ಮೇಲೆ ಒಮ್ಮೆ ಡಿ ಪಿ ಹೋಗೋದನು, ಆಮೇಲೆ ನಲವತ್ತೈದು ದಿವಸ ಆದ ಕೂಡಲೇ ಸುಳಿ ಕಿತ್ತನು. ನೋಡಿರಿ, ನಲವತ್ತೈದು ದಿವಸ ಆದ ಕೂಡಲೇ ಸುಳಿ ಕಿತ್ತನು. ಸುಳಿ ಕಿತ್ತ ಮೇಲೆ ಒಂದು ಹತ್ತು ಹನ್ನೆರಡು ದಿವ್ಸಕ್ಕೆ ಮತ್ತು ನಾ ಇದಕ್ಕೆ ಯೂರಿಯಾ ಡಿ ಪಿ ಒಗದನು. ಒಗದ್ರಿಂದನ ಆಮೇಲೆ ಮರಿ ಈ ಥರ ಹೊಡೆದೈತಿ. ಇದು ಗೊಬ್ಬರದ ಆತ. ಇನ್ನು ಮುಂದೆ ಇದಕ್ಕೆ ನಾ ಔಷಧಿ ಯಾವ್ದನ್ನು ಸಿಂಪರಣೆ ಮಾಡಿದೆ ಅಂತಂದ್ರೆ ನಾನು ಪೈಲಾದಾಗಿ ನೋಡತ್ತಲ್ಲ, ಈ ಕಬ್ಬಿಗೆ ಈ ಸ್ಟೇಜ್ ಇದ್ದಾಗ ನಾನು ಒಂದು ಎಣ್ಣೆ ಸ್ಪ್ರೇ ಮಾಡಿದೆನು. ಆ ಎಣ್ಣೆ ಯಾವಪ್ಪ ಅಂತಂದ್ರೆ ಬರೀ ಹೇಳ್ತಾನೆ. ನಾ ಇದಕ್ಕೆ ಪೈಲ ಮುಂಜಾಗ್ರತೆ ಕ್ರಮವಾಗಿ ನಾ ಏನನ್ನ ಔಷಧ ಹೊಡೆದೆ ಅಂತಂದ್ರೆ ಈ ಎಸ್ ಎನ್ ಕೆ ಕಬ್ಬಿಗೆ ಪೈಲ ಬಯೋಸ್ಟಿನ್ ಬಯೋಸ್ಟಿನ ಪುಡಿ ಹೊಡೆದ, ಬಯೋಸ್ಟಿನ್ ಪುಡಿ, ಆಮೇಲೆ ನೈಂಟಿನಾಲ್ ನೈಂಟಿನಾಲ್ ಅಂತಂದ್ರೆ ನಮ್ಮ ಆಡ ಭಾಷೆದಾಗ ಹತ್ತೊಂಬತ್ತು ಹತ್ತೊಂಬತ್ತು. ಆಮೇಲೆ ಇದ್ರಾಗ ಮತ್ತೇನಪ್ಪ ಅಂತಂದ್ರೆ ಕೀಟನಾಶಕ ಯಾವ್ದಂತಂದ್ರೆ ಕ್ಲೋರೋಪರಿಪಾಸ್. ಇದನ್ನು ಮೂರು ಕೂಡಿಸಿ ನಾನು ಪೈಲಾ ಒಂದು ಡೋಸ ಎಣ್ಣೆ ಹೊಡೆದನು. ಮತ್ತು ಇದಕ್ಕೆ ಬಯೋಸ್ಟಿನ್ ಯಾಕಪ್ಪ ಅಂತಂದ್ರೆ ಬಯೋಸ್ಟಿನ್ ಯಾಕಪ್ಪ ಅಂತಂತಂದ್ರೆ ಈ ಕಬ್ಬ ಈ ಕಬ್ಬ ಎಂಟರಿಂದ ಒಂಬತ್ತು ತಿಂಗಳು ಆದ್ಮೇಲೆ ಈ ಕಬ್ಬಿಗೆ ಆಮೇಲೆ ಸುಳಿ ರೋಗ ಅಂತಾರೆ. ಆಮೇಲೆ ಈ ರೋಗಿಗೆ ನಿರ್ಮೂಲನಕ್ಕೆ ಅಂತ ನಾನು ಮುಂಜಾಗ್ರತೆವಾಗಿ ನಾನು ಈಗ ಬಯೋಸ್ಟಿನ್ ಹೊಡೆದನು, ಆಮೇಲೆ ಟಾನಿ ಒಂದು ಟಾನಿಕ್ ಹೊಡೆದನು. ನಂತರ ಇದಕ್ಕೆ ಒಂದು ಕೀಟದಂತಂದ್ರೆ ಒಂದು ಕ್ಲೋರೋಪರಿಪಾಸ್ ಎಣ್ಣೆ ಹೊಡೆದನು. ಎಷ್ಟಾಗಿ ನಾನು ಮೊದಲೇ ರೋಜ್ ಹೊಡೆದನು. ಮತ್ತು ಮುಂದೆ ನಾನು ಏನು ಮಾಡ್ಯಾನು ಹೇಳ್ತಾನೆ ಬರ್ರಿ.
ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತೇನೆ ಅಂತಂದ್ರೆ, ಈಗ ಸದ್ಯ ಈ ಕಬ್ಬು ನೋಡ್ತಲ್ಲ, ಈ ಕಬ್ಬ ನನ್ನ ಭುಜದ ಮಠ ಐತಿ. ಈಗ ನೋಡ್ತಾರಲ್ಲ, ಈ ಕಬ್ಬ ನನ್ನ ಭುಜದ ಮಠನೂ ಐತಿ. ಈಗ ಎರಡೂವರೆ ತಿಂಗಳದೊಳಗನ ಇಲ್ಲಿ ಮಠ ಕಬ್ಬ ಅಂತಂತಂದ್ರೆ ಇದು ಎಲ್ಲರಿಗೂ ಇದೊಂದು ಮಜಬೂತ ವಿಷಯ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನೋಡ್ತಾರಲ್ಲ, ಇದು ನೋಡ್ರಿ, ಇದು ಸಾಲನು ನೋಡ್ರಿ, ಇದು ಸಾಲ ಇದು ಸಾಲ ಮರಿನು ಸಿಕ್ಕಾಪಟ್ಟಿನೂ ಮರಿ ಹೊಡ್ದೈತಿ. ಮತ್ತು ಮರಿ ಹೊಡೆದ್ರೂ ಪ್ರತಿಯೊಂದು ದೇಟನು ಭಾರಿ ಐತಿ, ಅಗದಿ ಜಬರ್ದಸ್ತ್ ತಮಗೆ ದೇಟತಿ ನೋಡ್ರಿ. ಅಗದಿ ಫುಲ್ ಹೆಲ್ದಿನೇ ಐತಿ, ಆರೋಗ್ಯವಾಗಿನ ಈ ಮರಿ ಬಂದೈತಿ. ಇದು ಎಷ್ಟು ಮರಿ ಹೊಡೆದ್ರೂ ಅಷ್ಟು ಮರಿ ಎಲ್ಲ ಫುಲ್ ಹೆಲ್ದಿಯನ ಐತಿ. ನೋಡ್ತಾರಲ್ಲ ನೋಡ್ರಿ, ಫುಲ್ ಹೆಲ್ದಿನ ಐತಿ, ಮತ್ತು ದಟ್ಟು ಹಂಗೈತಿ, ಆಮೇಲೆ ಬೆಳೆನೂ ಹಂಗೈತಿ. ಈಗ ನನಗೆ ಸಮ ಅನಿಸ್ತೈತಿ ಇದು ಎರಡೂವರೆ ತಿಂಗಳ ಬೆಳೆ, ಇದು ನನಗೆ ಸಮಲ್ಲ ಮಜಬೂತಾಗೈತಿ. ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಾ ಅಂತಂತಂದ್ರೆ, ನಾವು ಎಸ್ ಎನ್ ಕೆ ಕಬ್ಬ ಹಾಕ್ಬೇಕಂತಂದ್ರೆ ಕಬ್ಬಿನ ಸಾಲ ನಾವು ನಾಲ್ಕು ಫೂಟ್ರಿಂದ ಐದು ಫೂಟ ಹಿಂಬ ಬಿಡ್ಬೇಕು. ಗೊತ್ತಲ್ಲ, ಇದು ನಾಲ್ಕು ಫೂಟ್ ಸಾಲ ಆತ್ ನಾನು ನಾಲ್ಕು ಫೂಟಿನ ಸಾಲ ಈ ಸದ್ಯ ಎಲ್ಲ ಕುಡಿಯತಿ. ಇದು ಎರಡೂವರೆ ತಿಂಗಳಿಗೆನ ಎಲ್ಲ ಕುಡಿಯತಿ. ಅದಕ್ಕೆ ನಾನು ರೈತ ಮಿತ್ರನಾಗ ಏನು ಹೇಳ್ತಾ ಅಂತಂದ್ರೆ, ನಾವು ಮುಂದೆ ಇನ್ನೇನು ಕಬ್ಬಿನ ಸಾಲ ಬಿಡ್ತಾವಲ್ಲ, ಕಬ್ಬಿನ ಸಾಲ ಇದನ್ನ ಐದು ಫೂಟ್ ಬಿಟ್ಟೆವು ಅಂತಂತಂದ್ರೆ ಇದಕ್ಕೆ ಇನ್ನಟ ಗಾಳಿ ಬೆಳಕ ಆಡ್ತಂತಂದ್ರೆ ಇನ್ನೂ ಬೆಳವಣಿಗೆ ಆಕತೆ ಅಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ನಾನು ಇದನ್ನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳತನು. ನೋಡ್ರಿ, ಇದು ಸಂಪೂರ್ಣ ನೋಡೋದು ಈ ಪ್ಲಾಟ್ ಎಲ್ಲ ಇದು ಕರೆಕ್ಟ್ ನಮಗೆ ಎರಡೂವರೆ ತಿಂಗಳ ಕಬ್ಬು ಐತಿ. ಬರೇ ಇನ್ನು ಹಂಗೆ ಮುಂದೆ ಹೋಗೋಣ. ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಏನು ಹೇಳ ಬಯಸ್ತೆ ಅಂತಂದ್ರೆ, ಈಗ ನಮ್ಮ ಕಬ್ಬಿನೊಳಗನ ಕಬ್ಬು ಬೆಳೆಯಾಕ ಮಾರಾದ ಅಂತಂದ್ರೆ ಎಸ್ ಎನ್ ಕೆ ಕಬ್ಬು ಅಂತ ಹೇಳ್ಯಾರ. ಇದು ನನ್ನ ಅನುಭವದ ಮೇರೆಗೆ ನಾನು ಹೇಳ್ತಾನೆ. ಯಾಕಂದ್ರೆ ಈಗ ನಾನು ಸತತ ನಮಗೆ ಈಗ ನಾನು ನಾಲ್ಕು ವರ್ಷ ಆತು ಈ ಕಬ್ಬು ಹಾಕಕೈತಿ, ನಾಲ್ಕು ವರ್ಷ ಆತು ಈ ಕಬ್ಬ ಬೆಳವಣಿಗೆನ ಹಂಗೈತಿ. ಯಾಕಂತಂದ್ರೆ ಈಗ ಎಲ್ಲರಿಗೂ ವಿಚಿತ್ರ ಆಕೈತಿ. ಯಾಕಂದ್ರೆ ಕಬ್ಬು ಹಾಕಿದ ಎರಡೂವರೆ ತಿಂಗಳು ಎರಡೂವರೆ ತಿಂಗಳಿಗೆ ನೋಡಿದ ಕಬ್ಬ ಈಗ ನಮ್ಮ ಭುಜದ ಮಟ್ಟ ಕಬ್ಬು ಬರೋದಂತ ನಾ ಹೇಳಿದ್ರೆ ಇದು ಎಲ್ಲರಿಗೂ ವಿಚಿತ್ರ ಆಗೋ ಸಂಗತಿಯನ. ಅದಕ್ಕಾಗಿ ನಾನು ರೈತ ಮಿತ್ರನಾಗ ಏನು ಹೇಳ್ತಾ ಅಂತಂದ್ರೆ, ಇದು ನಮ್ಮ ಕಬ್ಬಿನ ಬೆಳವಣಿಗೆ ಹಂಗೈತಿ. ಇದು ಈಗ ನೋಡ್ತಾವಲ್ಲ, ಈ ಕಬ್ಬಿನ ಬೆಳವಣಿಗೆನ ಹಂಗೈತಿ, ಇದು ಮರಿನೂ ಹಂಗೆ ಹೊಡಿತೈತಿ, ಆಮೇಲೆ ಇದು ಎತ್ತರ ಹಂಗೆ ಬರ್ತೈತಿ, ಗಟ್ರು ಹಂಗೆ ಆಕೈತಿ ಅಂದು ನನ್ನ ರೈತ ಮಿತ್ರರಿಗೆ ನಾನು ಈ ವಿಷಯನೂ ಹೇಳ್ತಾನು. ಯಾಕಂದ್ರೆ ಎಸ್ ಎನ್ ಕೆ ಕಬ್ಬ ನಾವು ಹಾಕಬೇಕಂತಂತಂದ್ರೆ ನಾವು ನಾಲ್ಕರಿಂದ ಐದು ಫುಟ್ ಸಾಲ ಬಿಡ್ಬೇಕು. ಐದು ಫುಟ್ ಸಾಲ ಬಿಟ್ಟೆವು ಅಂತಂದ್ರೆ ಈ ಎಸ್ ಎನ್ ಕೆ ಕಬ್ಬಿಗೆ ಸಫಿಷಿಯೆಂಟ್ ಆಕದಂತ ಯಾಕಂದ್ರೆ ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯ ಹೇಳ್ತಾನು. ಈಗೇನತ್ರ ಈ ಥರನಾಗಿ ಕಬ್ಬ ಮರಿ ಹೊಡೆದ ಇಟ್ಟು ಹೆಲ್ದಿ ನಮಗೆ ಈ ಕಬ್ಬ ಬೆಳವಣಿಗೆ ಬಂತಂತಂದ್ರೆ ಇದು ನನ್ನ ಅನಿಸಿದ ಮಟ್ಟಿಗೆ ಒಂದು ಎಪ್ಪತ್ತರಿಂದ ಎಂಬತ್ತನ್ನ ಕಬ್ಬ ಇಳುವರಿ ಬರ್ತದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.